ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಧರ್ಮವಾಹಿನಿಯ ಕಥಾಕುಂಜ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಹಿರಿಯರು ಹೇಳುವ ಮಾತನ್ನು ನಾವು ಕೇಳಿರ್ತೇವೆ, ಎಲ್ಲೆಲ್ಲೂ ದೇವ್ರಿರ್ತಾನೆ ಅಂತ. ಹೀಗೆ ದೇವರು ನಮ್ಮ ಎದುರು ಯಾವ ರೂಪದಲ್ಲಾದರೂ ಬರಬಹುದು. ಒಮ್ಮೊಮ್ಮೆ ನಮಗೆ ಅದು ಅರಿವು ಬರುತ್ತೆ, ಒಮ್ಮೊಮ್ಮೆ ಅರಿವಾಗೋದಿಲ್ಲ. ಇದಕ್ಕೆ ಪೂರಕವಾಗಿರುವಂಥ ಒಂದು ಕಥೆಯನ್ನು ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ನಿಜವಾಗಿ ನಡೆದ ಘಟನೆ. ದೇವರು ನಮ್ಮ ಎದುರು ಯಾವ ರೂಪದಲ್ಲಾದರೂ ಬರಬಹುದು. ಕೆಲವೊಮ್ಮೆ ಅದು ನಮ್ಮ ಅರಿವಿಗೆ ಬರುತ್ತೆ, ಕೆಲವೊಮ್ಮೆ ಅರಿವಿಗೆ ಬಾರ್ದೇನೂ ಹೋಗತ್ತೆ. ಆದರೆ ಈ ರೀತಿನಲ್ಲಿ ಒಂದು ಕಥೆನ ನಾನು ನಿಮ್ಮ ಎಲ್ಲರೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೃಷ್ಣನ ಹುಟ್ಟೂರು ಮಥುರೆ. ಮಥುರೆಯಲ್ಲಿ ಒಂದು ಚಿಕ್ಕ ದೇವಸ್ಥಾನದಲ್ಲಿ ಬಾಲಕೃಷ್ಣನ ವಿಗ್ರಹವಿದ್ದು ದಿನನಿತ್ಯ ಅದಕ್ಕೆ ಪೂಜೆ ನಡೀತಾ ಇತ್ತು. ಅಲ್ಲಿನ ಪೂಜಾರಿ ಆ ಮೂರ್ತಿಗೆ ಆಭರಣವನ್ನೆಲ್ಲ ತೊಟ್ಟಿಸಿ ಅಲಂಕಾರ ಮಾಡಿ ಪ್ರತಿನಿತ್ಯ ಪೂಜೆ ಮಾಡಿದ ನಂತರ ರಾತ್ರಿ ಮನೆಗೆ ತೆರಳುವ ಮುಂಚೆ ಏನಾದರೂ ಒಂದು ಸಿಹಿ ಪದಾರ್ಥ ನೈವೇದ್ಯನ ಅಲ್ಲಿಟ್ಟು ಬಾಗ್ಲನ್ನ ಮುಚ್ಚಿ ಹೋಗ್ತಾ ಇದ್ರು. ಇದೇ ರೀತಿ ದಿನ ಮಾಡ್ತಾ ಇದ್ರು. ಆದ್ರೆ ಒಂದಿನ ಅವತ್ತೇನೋ ತಿಂಡಿ ಸಿಹಿನ ಇಡೋದಲ್ಲಿ ಮರ್ತ್ ಬಿಡ್ತಾರೆ, ಹಾಗೆ ಬಾಗ್ಲನ್ನ ಹಾಕಿ ಹೋಗ್ತಾರೆ. ಅದ್ರ ಮಾರನೇ ದಿನ ಅವ್ರು ಬಂದ್ ಬಾಗ್ಲು ತೆಗ್ದಾಗ ಆ ಕೃಷ್ಣನ ವಿಗ್ರಹದ ಎಡ ಕಿವಿಯ ಓಲೆ ಅಲ್ಲಿರೋದಿಲ್ಲ. ಅವಾಗ ಎಲ್ಲರಿಗೂ ಗಾಬರಿ ಆಗತ್ತೆ, ಯಾರಾದ್ರೂ ಬಂದ್ ಕಳ್ತನ ಮಾಡಿದ್ರ ಎಲ್ಲಿ ಹೋಗಕ್ ಸಾಧ್ಯ? ದೇವಸ್ಥಾನದ ಸುತ್ತಮುತ್ತ ಎಲ್ಲ ಹುಡುಕ್ತಾರೆ, ಆದ್ರೆ ಓಲೆ ಸಿಗೋದಿಲ್ಲ. ಅದಕ್ಕೆ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ಈ ತರ ನಮ್ ವಿಗ್ರಹದ ಓಲೆ ಕಳ್ತನ ಆಗಿದೆ, ದಯವಿಟ್ಟು ಅದ್ ನಮ್ಗೆ ಹುಡುಕಿ ಕೊಡಿ ಅಂತ. ಅವಾಗ ಪೊಲೀಸ್ ಎಲ್ಲಾ ಕಡೆ ಹುಡ್ಕಕ್ ಸ್ಟಾರ್ಟ್ ಮಾಡ್ತಾರೆ, CCTV recording ತೆಗಿಸ್ತಾರೆ. ಆದ್ರೆ ಅದ್ರಲ್ಲೂ ಕೂಡ ದೇವಸ್ಥಾನ ಹತ್ರ ಹೋಗಿ ಬಂದವ್ರು ಯಾರೂ ಕಾಣಿಸೋದಿಲ್ಲ. ರಾತ್ರಿ ಇಡೀ CCTV recording ತೆಗೆದ್ರು ಅಲ್ಲಿ ಯಾರೂ ಕಾಣೋದಿಲ್ಲ. ಹೀಗೆ ಹುಡುಕ್ತಾ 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 ಒಂದ್ ಮಿಠಾಯಿ ಅಂಗಡಿಗೆ ಹೋಗ್ತಾರೆ. ಅಂಗಡಿಯ ಮಾಲೀಕನ ಹತ್ರ ಆ ಓಲೆ ಕಾಣಿಸುತ್ತೆ. ಅವಾಗ ಇವನೇ ಅದನ್ನ ಕದ್ದಿರೋದು ಅಂತ ಅವನ್ನ ಪೊಲೀಸ್ ಸ್ಟೇಷನ್ ಕರ್ಕೊ ಬರ್ತಾರೆ ವಿಚಾರಣೆಗೆ. ಅವಾಗ ಅವನು ಪಾಪ ಹೇಳ್ತಾನೆ, ಇದು ನಾನು ಕಳ್ತನ ಮಾಡಿದ್ದಲ್ಲ, ಇದು ನಂಗೆ ಸಿಕ್ಕಿದ್ದು, ಹೇಗ್ ಸಿಕ್ತು ಅಂತ ಪೊಲೀಸ್ ಅವರೆಲ್ಲ ಪ್ರಶ್ನೆ ಮಾಡ್ತಾರೆ. ಅವಾಗ ಅವನು ಹೇಳ್ತಾನೆ, ನಿನ್ನೆ ರಾತ್ರಿ ಸಮಯ ಆಗಿತ್ತು, ಅಂಗಡಿ ಮುಚ್ಚಬೇಕಾಗಿತ್ತು, ಅಷ್ಟರಲ್ಲಿ ಒಬ್ಬ ಚಿಕ್ಕ ಹುಡುಗ, ಒಂದ್ 12-13 ವರ್ಷದ ಹುಡುಗ ಬರ್ತಾನೆ. ನಂಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ತಿನ್ನೋಕ್ ಕೊಡಿ ಅಂತ ಕೇಳ್ತಾನೆ. ಆದ್ರೆ ಆ ಮಿಠಾಯಿ ಅಂಗಡಿ ಮಾಲೀಕ ಹೇಳ್ತಾನೆ, ಹಾಗೆಲ್ಲ ಫ್ರೀಯಾಗಿ ಕೊಡಕ್ ಆಗೋದಿಲ್ಲ, ನಿನ್ನ ಹತ್ರ ಏನಾದ್ರೂ ಹಣ ಇದ್ರೆ ನೀನ್ ಅದನ್ನ ಕೊಂಡ್ಕೋಬೋದು ಅಂತ ಹೇಳ್ತಾನೆ. ಅವಾಗ ಹುಡುಗ ಹೇಳ್ತಾನೆ, ನನ್ನ ಹತ್ರ ಕೊಂಡ್ಕೊಳ್ಳೋಕ್ ಹಣ ಇಲ್ಲ, ಆದ್ರೆ ನನ್ನ ಹತ್ರ ಈ ಓಲೆ ಇದೆ, ಒಂದ್ ಓಲೆ ನಿಮಗ್ ಬಿಚ್ಕೊಡ್ತೀನಿ, ನೀವ್ ಅದ್ ಇಟ್ಕೊಳ್ಳಿ, ಅದ್ರ ಬದಲು ನಂಗೆ ಏನಾದ್ರೂ ಮಿಠಾಯಿ ಕೊಡಿ ಅಂತ ಹೇಳ್ತಾನೆ. ಅವಾಗ ಮಿಠಾಯಿ ಅಂಗಡಿ ಮಾಲೀಕ ಹೇಳ್ತಾನೆ, ಸರಿ ನೀನ್ ಓಲೆ ಕೊಡು ನನ್ಗೆ ಅಂತ. ಆಗ ಆ ಓಲೆನ ಇಸ್ಕೋತಾನೆ. ಆಮೇಲೆ ಅವನಿಗೆ ಮಿಠಾಯಿ ಕೊಟ್ಟು ಕಳಿಸ್ತಾನೆ. ಇದು ಅದೇ ಓಲೆ. ಈಗ ವಿಗ್ರಹದಲ್ಲಿ ಓಲೆ ಕಾಣೆ ಆಗಿತ್ತು, ಅದೇ ಓಲೆ ಇಲ್ಲಿ ಸಿಕ್ಕಿದೆ ಅವನ್ಗೆ. ಅಂದ್ರೆ ದೇವ್ರು ಯಾವ ರೀತಿಲಾದ್ರೂ ನಮ್ಮ ಎದುರಿಗೆ ಬರ್ಬೋದು. ಆ ಚಿಕ್ಕ ಬಾಲಕನಾಗಿ ಸ್ವತಃ ಕೃಷ್ಣ ಪರಮಾತ್ಮನೇ ಆ ಮಿಠಾಯಿ ಅಂಗಡಿ ಮಾಲೀಕನ ಹತ್ರ ಹೋದ. ಇದೇ ರೀತಿ ನಮ್ ಜೀವನದಲ್ಲೂ ಗೊತ್ತಿಲ್ಲದೆ ದೇವ್ರು ನಮ್ಗೆ ಎದುರಾಗ್ಬೋದು. ಆದ್ರೆ ನಮ್ಗೆ ಅದ್ರ ಅರಿವಿದ್ರೆ, ಆ ಸೂಕ್ಷ್ಮತೆ ನಮಗ್ ಗೊತ್ತಿದ್ರೆ ಮಾತ್ರ ನಮಗ್ ಕಂಡು ಬರುತ್ತೆ. ಅದಕ್ಕೆ ಹೇಳೋದು, ನಾವ್ ಎಲ್ಲೆಲ್ಲೂ ದೇವ್ರನ್ ಕಾಣ್ಬೇಕು, ನಾವ್ ಮಾಡೋ ಕೆಲ್ಸದಲ್ಲಿ ದೇವ್ರನ್ ಕಾಣ್ಬೇಕು, ಮತ್ತೆ ನಾವ್ ಪ್ರತಿಯೊಬ್ರನ್ ಯಾರನ್ನೇ ಭೇಟಿ ಆದ್ರೂ ಅವರಲ್ಲೂ ನಾವು ದೇವ್ರನ್ ಕಾಣ್ಬೇಕು ಅಂತ. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇದೇ ರೀತಿ ಹೊಸ ಹೊಸ ವಿಷಯ ಮತ್ತು ಕತೆಗಳೊಂದಿಗೆ ಕಥಾಕುಂಚದ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.